Hi friends, welcome back to my channel. ಬನ್ನಿ, ಇವತ್ತು ವಿಡಿಯೋನಲ್ಲಿ ಸಾತ್ವಿಕ್ಗೆ ಲಂಚ್ ಬಾಕ್ಸು ಕೊಟ್ಟು ಬರೋಣ ಅಂತ ರೆಡಿಯಾದೆ ಸ್ಕೂಲ್ಗೆ ಹೋಗಿ. ಅಷ್ಟೊತ್ತಿಗೆ ಅಪ್ಪಾಜಿ ಬಂದರು, ಅದಕ್ಕೆ ಅವ್ರ ಜೊತೆನೇ ಕೊಟ್ಟು ಕಳಿಸಿದೆ. ಅವರೇ ನಾನು ಹೋಗುವಾಗ ಕೊಟ್ಟು ಹೋಗ್ತೀನಿ ಅಂಥೇಳಿ ತೊಗೊಂಡೋದ್ರು ಲಂಚ್ ಬಾಕ್ಸ್ನ. ಅದೊಂದು ಕೆಲಸ ಸ್ವಲ್ಪ ಕಡಿಮೆ ಆಯಿತು. ಆ್ಯಂಡ್ ಅವ್ರು ಹೋಗಿದ ನಂತರ ಸಮನ್ವಿಗೆ ನ್ಯಾಯ ಬಂತು. ಅವಳು ಅವಳು ಕೂಡ ತಾತನ ಜೊತೆ ಅಜ್ಜಿ ಮನೆಗೆ ಹೋಗ್ತೀನಿ ಅಂತ ಅಳ್ತಾ ಇದ್ಲು. ಸೊ ಅವಳನ್ನು ಇವಾಗ ಮಲಗಿಸಿದ್ದೀನಿ. ಮಲಗಿಸಿದ ನಂತರ ನೆಕ್ಸ್ಟ್ ಇವಾಗ ನಮಗೆ ಅಂತ ಸ್ವಲ್ಪ ರೈಸ್ ಮೊದ್ ಬೆಳಗ್ಗೆನೇ ಮಾಡ್ಕೊಂಡಿದ್ದೆ. ಸಾತ್ವಿಕಿಗೆ ಒಂದು ಸ್ವಲ್ಪ ಬಿಸಿ ಅನ್ನ ಜೊತೆಗೆ ರೊಟ್ಟಿ ಮಾಡಿದ್ದೆ. ಅದಕ್ಕೋಸ್ಕರ ಅನ್ನ ಜೊತೆಗೆ ರ ಸಾಂಬಾರು ಏನಾದರೂ ಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ತೋಟದಲ್ಲಿ ತುಂಬಾ ಪಾಲಕ್ ಬಿಟ್ಟಿತ್ತು. ಸೊ ಇಷ್ಟು ಪಾಲಕನ್ನು ಕಿತ್ಕೊಂಬಂದು ಅದರಲ್ಲಿ ಸ್ವಲ್ಪ ಸಾತ್ವಿಕ್ಗೂ ಕೂಡ ಪಾಲಕ್ ರೈಸ್ ಮಾಡಿ ಕಳಿಸ್ದೆ. ಸ್ವಲ್ಪ ಬೆಳ್ಳುಳ್ಳಿ ಜೊತೆಗೆ ಪಾಲಕನ್ನು ಸಣ್ಣಗೆ ಕಟ್ ಮಾಡಿ ಅದನ್ನು ಒಗ್ಗರಣೆ ಮಾಡಿ ಅದನ್ನೇ ರೈಸ್ ಜೊತೆ ಮಿಕ್ಸ್ ಮಾಡಿ ಲಂಚ್ ಬಾಕ್ಸ್ಗೆ ಅದನ್ನೇ ಇಟ್ಟಿದ್ದೀನಿ. ಸೊ ಅದಾಗಿದ ನಂತರ ಹಾಗೆ ಸ್ವಲ್ಪ ಶೀತ ಬಂದಿದೆ, ನೆಗಡಿ ಬಂದು ಟ್ಯಾಬ್ಲೆಟ್ ತೊಗೊಂಡು ಸ್ವಲ್ಪ ನೋಡಿ ಮೂಗೆಲ್ಲ ಹೇಗಾಗಿದೆ. ಅದಕ್ಕೆ ಏನಾದರೂ ತಿನ್ನಿಸ್ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ, ಬಾಯಿಗೆ ಟೇಸ್ಟ್ ಬರ್ಸೋದು. ಸೊ ನನಗೆ ಯೂಶ್ವಲಿ ಅಷ್ಟೇನು ಅನಿಸಲ್ಲ, ಇವತ್ತು ಯಾಕೋ ಸ್ವಲ್ಪ ಮಿಲ್ಕ್ ಶೇಕ್ ಕುಡಿಬೇಕು ಅನ್ಸತ್ತದ, ಬನಾನಾ ಮಿಲ್ಕ್ ಶೇಕು. ಅದಕ್ಕೋಸ್ಕರ ಬನಾನಾ ಮಿಲ್ಕ್ ಶೇಕ್ಗೆ ಸ್ವಲ್ಪ ನಾನಿಲ್ಲಿ ಬನಾನಾ, ಸಕ್ಕರೆ, ಅದ್ರ ಜೊತೆ ಬಾದಾಮ್ ಪೌಡ್ರ್ ಬರುತ್ತಲ್ವ ಮಿಕ್ಸು, ಬಾದಾಮ್ ಪೌಡ್ರ್ ಮಿಕ್ಸು ಜೊತೆಗೆ ಒಂದಿಷ್ಟು ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಏನಾದರೂ ಸ್ವಲ್ಪ ಬಾಯಲ್ಲಿ ಸಿಗ್ತಾ ಇದ್ದರೆ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಒಂದೆರಡು ಗೋಡಂಬಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಆ್ಯಂಡ್ ಬಾದಾಮಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಮಿಲ್ಕ್ ಮಿಕ್ಸ್ ಮಾಡಿ ಹಾಕ್ಕೊಂಡ್ರಾಯ್ತು. ಸೊ ಡೈಲಿ ನನಗಂತೂ ಮಕ್ಕಳಿಗೆ ಲಂಚ್ ಬಾಕ್ಸ್ ಏನೆಲ್ಲ ರೆಡಿ ಮಾಡೋದು ಅನ್ನೋದೇ ದೊಡ್ಡ ಟೆನ್ಷನ್ ಆದ ಆ ಥರ ಆಗಿದೆ. ಸೊ ಅದಕ್ಕಾಗಿ ದಿನಕ್ಕೆ ಒಂದು ಎಲ್ರಿಗೂ ಇದ್ದೇ ಇರುತ್ತೆ, ಎಲ್ಲ ಪೇರೆಂಟ್ಸ್ಗೂ ಕೂಡ. ಹಾಗಾಗಿ ನಾನು ಯಾವ ರೀತಿಯಾಗಿ ನನ್ನ ಮಗನಿಗೆ ಲಂಚ್ ಬಾಕ್ಸನ್ನು ರೆಡಿ ಮಾಡಿ ಕಳಿಸಿರ್ತೀನಿ ಅಂತೇಳ್ಬಿಟ್ಟು ಜಸ್ಟ್ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಯಾಕಂತಂದರೆ ಪ್ರತಿದಿನ ಮಕ್ಕಳಿಗೆ ಆರೋಗ್ಯಕರವಾಗಿ ಇರಬೇಕು. ಹಾಗೆ ಮಕ್ಕಳಿಗೆ ಮನೆಯಲ್ಲಿ ಇಷ್ಟು ದಿನ ನಾವು ನಾವೇ ತಿನ್ನಿಸ್ಬಿಟ್ಟಿರ್ತೀವಿ, ನಾವೇ ಫೀಡ್ ಮಾಡ್ತಾ ಇರ್ತೀವಿ. ಅವ್ರಿಗೆ ಹೇಗೆ ಊಟ ಮಾಡೋದು, ಏನು ಊಟ ಮಾಡೋದು ಅನ್ನೋದೇ ಗೊತ್ತಿರಲ್ಲ. ಹಾಗಾಗಿ ಅವರು ಅಲ್ಲಿ ತಿನ್ನೋ ಥರನೇ ಕೆಲವೊಂದಿಷ್ಟು ಐಟಮ್ಗಳನ್ನು ನಾವು ರೆಡಿ ಮಾಡಿಕೊಟ್ರೆ ಸ್ವಲ್ಪ ಹೆಲ್ದಿಯಾಗೂ ಇರುತ್ತೆ, ಹಾಗೆ ಮಕ್ಕಳಿಗೆ ಹೊಟ್ಟೆ ತುಂಬಿಸೋ ಥರನೂ ಇರಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಹಾಗಾಗಿ ನಾನು ನನ್ನ ಮಗನಿಗೆ ಹೇಗೆಲ್ಲ ರೆಡಿ ಮಾಡಿ ಕಳಿಸ್ತೀನಿ ಅಂತ ಜಸ್ಟ್ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೀವು ಕೂಡ ನಿಮ್ಮ ಒಂದು ಒಪಿನಿಯನ್ ಏನಿದೆ ಅದನ್ನು ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನಾನು ಕೂಡ ನನ್ನ ಮಗನಿಗೆ ಡೈಲಿ ಏನೆಲ್ಲ ಕಳಿಸ್ಬೋದು ಹೆಲ್ದಿಯಾಗಿ ಅನ್ನೋದನ್ನು ನಿಮ್ಮ ಮೂಲಕ ನಾನು ಕೂಡ ತಿಳ್ಕೊಂಡಾಗುತ್ತೆ, ನಮ್ಮ ಥರ ಎಲ್ಲ ಪೇರೆಂಟ್ಸ್ಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಲಂಚ್ ಬಾಕ್ಸ್ಗೆ ಜೀರಾ ರೈಸು, ಇದು ಸ್ವಲ್ಪ ರಾಘವೇಂದ್ರ ಸ್ವಾಮಿ ಪ್ರಸಾದ ಇತ್ತು, ಪೀಸ್ ಮಾಡಿ ಇಟ್ಟಿದ್ದೀನಿ. ಅದ್ರ ಜೊತೆ ಡಾಣಿ ಸ್ವಲ್ಪ ಒಂದೆರಡು ಪಿಸ್ತಾ ಸ್ನ್ಯಾಕ್ಸ್ಗೆ ಇಟ್ಟಿದ್ದೀನಿ. ಆ್ಯಂಡ್ ಅವನಿಗೆ ಬಂದುಬಿಟ್ಟು ರೊಟ್ಟಿನೇ ಇಷ್ಟ, ಹಾಗಾಗಿ ಒಂದು ರೊಟ್ಟಿ ಈ ರೀತಿ ಪೀಸ್ ಮಾಡಿ ಒಳಗಡೆ ಒಂದು ಪಲ್ಯ ಇಟ್ಟು ಇಟ್ಟಿದ್ದೀನಿ. ಇಷ್ಟು ಅವನ ಡೈಲಿ ಲಂಚ್ ಬಾಕ್ಸ್ ರೆಸಿಪಿ. ಏನಾದರೂ ಲೈಟಾಗಿ ಸ್ನ್ಯಾಕ್ಸು ಜೊತೆಗೆ ಒಂದು ರೊಟ್ಟಿ ಪಲ್ಯ, ಜೊತೆಗೆ ಒಂದು ಸ್ವಲ್ಪ ರೈಸ್. ಇದಕ್ಕೆ ಸ್ವಲ್ಪ ತುಂಬ ಹಣ್ಣಾಗಿರೋ ಬನಾನ ತೊಗೊಳ್ಬೇಕು, ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಸ್ವೀಟ್ ಇರುತ್ತೆ ಅಲ್ವಾ. ಇಲ್ಲ ಅಂತಂದರೆ ಸ್ವಲ್ಪ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಸ್ವಲ್ಪ ಅದ್ರ ಜೊತೆ ನಾನು ಸ್ವೀಟ್ ಕೂಡ ತುಂಬ ಕಡಿಮೆ ಹಾಕ್ಕೊಂಡಿದ್ದೀನಿ ಶುಗರ್ನ. ಹಣ್ಣು ತುಂಬ ಸ್ವೀಟ್ ಇತ್ತು ಅದಕ್ಕೆ, ಆದರೂ ಪರ್ಫೆಕ್ಟಾಗಿ ಬಂದಿದೆ. ಸ್ವಲ್ಪ ಐಸ್ ಕ್ಯೂಬ್ ತುಂಬ ಗಟ್ಟಿಗಿದೆ ಅಲ್ಲ, ಅದೊಂದು ಸ್ವಲ್ಪ ಕರಗಿದರೆ ಕೋಲ್ಡಾಗಿ ಚೆನ್ನಾಗಿ ಬರುತ್ತೆ. ಈಗ ಕೋಲ್ಡ್ ಆಗ್ತಾ ಇದೆ, ಟೇಸ್ಟ್ ಕೂಡ ಚೆನ್ನಾಗಿ ಬರ್ತಾ ಇದೆ. ನೀವು ಒಂದು ಸಾರಿ ಬೇಕು ಅನಿಸಿದ ಟ್ರೈ ಮಾಡಿ ನೋಡಿ, ತುಂಬ ಸಖತ್ತಾಗಿರುತ್ತೆ. ಮತ್ತೆ ಮತ್ತೆ ಬಾಯಲ್ಲಿ ಡ್ರೈ ಫ್ರೂಟ್ಸ್ ಸಿಗೋದು ನನಗೆ ತುಂಬ ಇಷ್ಟ ಆಗುತ್ತೆ. ಪೂರ್ತಿಯಾಗಿ ಸಣ್ಣ ಆಗಿರಬಾರ್ದು, ಅದು ಅಷ್ಟಕ್ಕೆ ಇರಬೇಕು, ಅಂದರೆ ಚೆನ್ನಾಗಿರುತ್ತೆ, ಬಾಯಲ್ಲಿ ಸಿಗುತ್ತೆ. ಹಾಗೆ ಬನಾನ ತಿಂತಾ ಇದ್ದೆ ನಾನು. ಬರೀ ಬನಾನ ತಿನ್ನೋದು ಡೈಲಿ ಇದ್ದೇ ಇರುತ್ತೆ ಅಲ್ವಾ, ಸ್ವಲ್ಪ ಏನಾದರೂ ಚೇಂಜ್ ಇರಲಿ ಅಂದ್ಕೊಂಡು ಈ ಥರ ಮಾಡಿಕೊಂಡೆ. ಸ್ವಲ್ಪ ಏನೋ ತುಂಬ ಹೆಲ್ದಿಯಾಗಿ ಇನ್ಸ್ಟಂಟಾಗಿ ಮಾಡ್ಕೊಳ್ಳೋವಂಥದ್ದು. ಹಾಂ, ಹೊರ್ಗಡೆ ಫುಲ್ಲು ಗಾಳಿ ಇದೆ, ಈ ಥರ ಗಾಳಿಗೇ ಕೋಲ್ಡು ಅಲರ್ಜಿ ಬರ್ತಾ ಇರೋದು. ಮನೆಯೆಲ್ಲ ಫುಲ್ಲು ಡಸ್ಟು ಗಾಳಿಗೆ.
ಈ ಗಾಳಿ ನೋಡಿ ಹೇಗೆ ಬಿಡ್ತಾ ಇದೆ. ಇವನ್ ಡೋರೆಲ್ಲ ಕ್ಲೋಸ್ ಮಾಡಿಕೊಂಡ್ರು ಕೂಡ ವಿಂಡೋಸಿಂದ ಅಷ್ಟೊಂದು ಡಸ್ಟ್ ಎಲ್ಲ ಬರ್ತಾ ಇದೆ. ದಿನಕ್ಕೆ ಮೂರು ಬಾರಿ ನಾನು ಕಸ ಗುಡಿಸಿದ್ರು ಕೂಡ ಹಾಗೆ ಡಸ್ಟ್ ಕಾಲಿಗೆಲ್ಲ ಹತ್ಕೊಂಡು ಬರ್ತಾನೆ ಇದೆ. ಅದೇ ಬೇಜಾರು. ಅದರಲ್ಲೂ ಕೂಡ ಚಿಕ್ಕದಲ್ಲ ಮನೆ, ಅಷ್ಟು ಬಳಿಯೋಷ್ಟರಲ್ಲಿ ಸಾಕಾಗಿ ಹೋಗುತ್ತೆ. ಅದಕ್ಕೆ ಬಳಿಯೋದೇ ಬೇಡಪ್ಪ ಅಂತ ಇವತ್ತು ಸುಮ್ಮನೆ ಆಗಿಬಿಟ್ಟಿದ್ದೀನಿ. ಹಾಗೆ ಅಲ್ಲಲ್ಲಲ್ಲಿ ಕಸ ಬಿದ್ದಿದೆ. ನನ್ನ ಮಗಳು ಕೂಡ ತೋಟದ ಕಡೆ ಸ್ವಲ್ಪ ಪಲ್ಯ ಬಿಡಿಸ್ಕೊಂಡು ಬರೋಕೆ ಹೋಗಿದ್ದಾಗ ಅಲ್ಲಿದ್ದಿದ್ದಂಥ ಮಣ್ಣೆಲ್ಲ ತೊಗೊಂಬಂದು ಮನೆಯಲ್ಲೆಲ್ಲ ಹಾಕಿದ್ದಾಳೆ. ಅದನ್ನು ಇವಾಗ ತಾನೇ ನಾನು ಬಳ್ದು ಹಾಕಿದ್ದೀನಿ. ಮತ್ತು ಕಾಲಿಗೆಲ್ಲ ಮಣ್ಣು ಹತ್ಕೊಂಡು ಹತ್ಕೊಂಡು ಬರ್ತಾಯಿದೆ. ಅದರಲ್ಲಿ ಸ್ವಲ್ಪ ಈ ಶೀತ ಕೋಲ್ಡ್ ಬಂತು ಅಂತಂದರೆ ಅದು ಸುಮ್ಮನೆ ಸಣ್ಣದು ವಿಷಯ ಅಂತಂದರೂ ಕೂಡ ಇಡೀ ಮನುಷ್ಯನ್ನೇ ಎನರ್ಜಿಲೆಸ್ ಮಾಡಿಬಿಡುತ್ತೆ. ಹಾಗಾಗುತ್ತೆ. ಏನೂ ಕೆಲಸ ಮಾಡೋದೇ ಬೇಡಪ್ಪ, ಸುಮ್ಮನೆ ಕೂತ್ಬಿಡೋಣ ಒಂದು ಕಡೆ, ಬೇಕಿರೋದು ತಿನ್ಕೊಂಡು ಉಣ್ಕೊಂಡು ಹಾಗೆ ಇದ್ದಲ್ಲೇ ಎಲ್ಲ ಸಿಕ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತಪ್ಪ ಅನಿಸ್ಬಿಡುತ್ತೆ. ಹಾಗೆ ಅನ್ನಿಸ್ತಾ ಇದೆ. ಬಟ್ ಇನ್ನೂ ಎರಡು ದಿನ ಮಾತ್ರ ಉಳಿದಿದೆ ಎಕ್ಸಾಮ್ಸ್ಗೆ ನನಗೆ. ಇವತ್ತು ಆ್ಯಕ್ಚುಲಿ ಥರ್ಸ್ಡೇ, ಫ್ರೈಡೇ, ಸ್ಯಾಟರ್ಡೆ ಎರಡು ದಿನ ಉಳಿದಿದೆ ನೋಡಿ. ಎರಡು ದಿನದಲ್ಲಿ ನಾನು ಏನು ಪ್ರಿಪೇರ್ ಆಗಲಪ್ಪ ಅಂತ ಬೇಜಾರಾಗ್ತಾಯಿದೆ. ಪಕ್ಕದಲ್ಲಿ ಬುಕ್ ಹಾಗೆ ಇಟ್ಕೊಂಡಿದ್ದೀನಿ ಈ ಚೇರಲ್ಲಿ. ಈ ಕಡೆ ಹಾಗೆ ಅಡುಗೆ ಹೊರಗಡೆ ಅಡುಗೆಗೆ ಇಟ್ಟಿದ್ದೀನಿ. ಅದ್ರ ಜೊತೆಗೆ ನನಗೂ ಕೂಡ ಸ್ವಲ್ಪ ತುಂಬ ಹಸಿವಾಗ್ತಾಯಿತ್ತು ಟ್ಯಾಬ್ಲೆಟ್ ತೊಗೊಂಡಿದ್ದಕ್ಕೆ. ಏನಾದರೂ ಬೇಕು ಅನಿಸಿದ್ದಕ್ಕೆ ಇದನ್ನು ಮಾಡಿಕೊಂಡು ಕುಡಿತಾ ಇದ್ದೀನಿ. ನೋಡಬೇಕು ಇವಾಗ ಮತ್ತೆ ಯಜಮಾನ್ರು ಬರೋ ಟೈಮು, ಅವರು ಲಂಚ್ಗೆ ಬರೋ ಟೈಮು, ಅವ್ರಿಗೂ ಕೂಡ ರೆಡಿ ಇರಬೇಕು ಅಡುಗೆ. ಅವ್ರು ಬಂದಿದ್ದ ನಂತರ ಅವ್ರಿಗೆ ಊಟಕ್ಕೆ ಕೊಡೋದು, ಅವ್ರದ್ದೆಲ್ಲ ಮುಗಿಸಿ ಕಳಿಸೋದು, ಟೈಮ್ ಆಗೇ ಬಿಡುತ್ತೆ. ಹೀಗೆ ಓದೋದಕ್ಕೆ ಟೈಮ್ ಸಿಗ್ತಾ ಇಲ್ಲ. ಎಕ್ಸಾಮ್ ಅಟೆಂಡ್ ಮಾಡೋದೇ ಬೇಡಪ್ಪ ಅನಿಸ್ಬಿಟ್ಟಿದೆ ನನಗೆ. ಅಷ್ಟು ಪ್ರಿಪೇರ್ ಆಗೇ ಇಲ್ಲ ನಾನು, ಅದಕ್ಕೆ ಬೇಜಾರಾಗ್ತಾ ಇದೆ. ಫಸ್ಟ್ ಅಷ್ಟೇ ಸ್ವಲ್ಪ ಇನ್ನೂ ಸ್ಕೂಲ್ ಸ್ಟಾರ್ಟ್ ಆಗಿರಲಿಲ್ಲ ನನ್ನ ಮಗಂದು, ಆವಾಗೆಲ್ಲ ತುಂಬ ಟೈಮ್ ಸಿಗ್ತಾಯಿತ್ತು, ತುಂಬ ಚೆನ್ನಾಗಿ ಓದ್ಕೊಳ್ತಾ ಇದ್ದೆ. ಆ ಟೈಮಲ್ಲಿ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಯಿತು. ಇವಾಗ ಮತ್ತೆ ನೋಡಿದರೆ ಸ್ಕೂಲ್ ಸ್ಟಾರ್ಟ್ ಆಗಿಬಿಡ್ತು. ಸ್ಕೂಲ್ ಸ್ಟಾರ್ಟ್ ಆಗಿಂದಂತೂ ಫುಲ್ಲು ರೋಬೋ ರೋಬೋ ಆದಂಗೆ ಆಗ್ಬಿಟ್ಟೀನಿ. ಬರೀ ಕೆಲಸ ಕೆಲಸ ಕೆಲಸ, ಟೈಮ್ ಸಿಗೋದೇ ಇಲ್ಲ, ಹಾಗಾಗಿದೆ. ಯಾವಾಗ ಒಂದು ಸ್ವಲ್ಪ ಟೈಮ್ ಸಿಗುತ್ತೋ ಏನೋ. ಆ ಸ್ವಲ್ಪ ಟೈಮಲ್ಲಿ ಎಷ್ಟೆಲ್ಲ ಓದ್ಕೊಳ್ಳೋಕ್ಕಾಗುತ್ತೆ. ಸ್ವಲ್ಪ ಒಂದು ಹತ್ತು ನಿಮಿಷದಲ್ಲಿ, ಒಂದು ಇಪ್ಪತ್ತು ನಿಮಿಷದಲ್ಲಿ ಹೀಗೆ ಕೂತಿರಬೇಕು, ಮತ್ತು ನೆಕ್ಸ್ಟ್ ಇನ್ನೂ ಏನಾದರೂ ಕೆಲಸ ಬಂದೇ ಬಿಡೋದು, ಹಾಗಾಗ್ತಾಯಿದೆ. ಅದಕ್ಕೆ ಓದ್ಕೊಳ್ಳೋಕ್ಕೆ ಆಗ್ತಿಲ್ಲ. ಜಸ್ಟು ಏನೆಲ್ಲ ಓದ್ಕೊಂಡಿದ್ದೀನಿ ಅದನ್ನೆಲ್ಲ ರೀಕಾಲ್ ಮಾಡೋಣ ಅಂತ ಬುಕ್ ಹಿಡ್ಕೋತೀನಿ, ಮತ್ತು ನೆಕ್ಸ್ಟು ಅದೇ ಮೂಮೆಂಟ್ಗೆ ಏನಾದರೂ ಕೆಲಸ ಬಂದೇ ಬಿಡುತ್ತೆ. ಇಲ್ಲ ಲ ಊಟಕ್ಕೆ ಯಜಮಾನ್ರು ಅವರು ಬಂದೇ ಬಿಡ್ತಾರೆ, ಇಲ್ಲ ಮಕ್ಕಳು ಯಾರಾದರೂ ಬಂದುಬಿಡ್ತಾರೆ. ಹೀಗೆ ಆಗ್ತಾಯಿದೆ ನೋಡಿ. ಹೇಳೋಕ್ಕೆ ಇಲ್ಲ ನನ್ನ ಕಷ್ಟನ. ಎಲ್ಲ ಹೆಣ್ಮಕ್ಳಿಗೂ ಕೂಡ ಅಷ್ಟೇ. ಈ ಮನೆಯಲ್ಲಿ ಗಂಡ, ಮಕ್ಕಳು, ಸಂಸಾರ ಜೊತೆಗೆ ಈ ಥರ ಹೊರ್ಗಡೆ ಏನಾದರೂ ನಾವು ಸಾಧನೆ ಮಾಡಬೇಕು ಅಥವಾ ಏನಾದರೂ ಮನೆ ಕೆಲಸ ಎಲ್ಲದನ್ನು ಮಾಡಿಕೊಂಡು ಅದ್ರ ಜೊತೆಗೆ ಹೊರ್ಗಡೆ ಏನಾದರೂ ನಾವು ನಮ್ಮದೇ ಆದಂಥ ಅರ್ನಿಂಗ್ಸ್ನ ಮಾಡ್ಕೊಳ್ಬೇಕು ಅಂತಂದರೆ ಅಷ್ಟು ಈಸಿ ಅಲ್ಲ. ಯಾರೆಲ್ಲ ಈ ರೀತಿಯಾಗಿ ಹೊರ್ಗಡೆ ಹೋಗಿ ಬಂದು ಕೂಡ ಮನೆಯಲ್ಲಿ ಮಕ್ಕಳನ್ನ ಮೇಂಟೈನ್ ಮಾಡಿಕೊಂಡು ಮಾಡ್ತಾ ಇರೋರಿಗೆಲ್ಲ ಒಂದು ಸಲ್ಯೂಟ್ ಹೇಳಬೇಕು. ನಿಜಕ್ಕೂ ಕೂಡ ಅಷ್ಟು ಈಸಿ ಕೆಲಸ ಅಲ್ಲ. ಸೊ ನಾನು ಅಂದ್ಕೊಂಡು ಈಸಿ ಕೆಲಸ ಇದು, ಇದನ್ನು ಮನೆ ಕೆಲಸ ಆರಾಮಾಗಿ ಮುಗಿಸ್ಬಿಟ್ಟು ಮಕ್ಕಳನ್ನು ಎಲ್ಲ ಕಳಿಸ್ಬಿಟ್ಟು ನಂತರದಲ್ಲಿ ನಾನು ಕೂಡ ಏನಾದರೂ ಮಾಡ್ಕೊಳ್ಬೋದು ಅಂತ ತುಂಬಾ ಅಂದ್ಕೊಳ್ತೀನಿ. ಆದರೂ ಕೂಡ ಸಾಧ್ಯವಾಗ್ತಾ ಇಲ್ಲ. ಸೊ ಏನು ಮಾಡೋಕ್ಕಿಲ್ಲ, ಎಲ್ಲ ಹೆಣ್ಮಕ್ಳಿಗೂ ಇರೋದೇ ಅದು. ಸೊ ಇವತ್ತಿನ ವಿಡಿಯೋ ನೆಕ್ಸ್ಟ್ ಏನು ಬರುತ್ತೆ ನೋಡ್ತಾ ಹೋಗಿ, ಕಂಟಿನ್ಯೂ ಆಗಿ ಲಾಗ್ಸ್ನ ಹಾಕ್ತಾ ಹೋಗ್ತೀನಿ, ಏನೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು.